ಸ್ಥಾಪನೆ ಆಗದೆ ಹೋಗಿದ್ರೆ 1336, 1336, ಅವಾಗ ಆಗದೆ ಹೋಗಿದ್ದಿದ್ರೆ ಉತ್ತರ ಭಾರತದಲ್ಲಿ ನಿಮಗೆ ಒಂದೇ ಒಂದು ಪ್ರಾಚೀನ ದೇವಸ್ಥಾನ ಸಿಕ್ಕಲ್ಲ. ನಿಮ್ಮಲ್ಲಿ ಎಲ್ಲರೂ ಹೆಚ್ಚು ಕಡಿಮೆ ಉತ್ತರ ಭಾರತ ಪ್ರವಾಸ ಮಾಡೇ ಇರ್ತೀರ, ಬದ್ರಿ ತನಕ ಅಥವಾ ಚಾರ್ಧಾಮ್ ಯಾತ್ರೆ ಎಲ್ಲ ಮಾಡಿರ್ತೀರ. ಯಾಕೆ ಸಿಕ್ಕಲ್ಲ ಅಂದರೆ ಯಾವುದೋ ಒಬ್ಬ ಗಜನೀನೋ ಗೋರಿನೋ ಯಾರೋ ಒಬ್ಬ ಅದನ್ನು ನಾಶ ಮಾಡಿದ. ಅಥವಾ ಕಾಶಿಯಲ್ಲಿರುವಂಥ ವಿಶ್ವನಾಥನ ದೇವಸ್ಥಾನದ ಮುಂದೆ ನಂದಿ ಹಾಗೆಯೇ ಕೂತಿದೆ, ಆದರೆ ನಾವು ಇನ್ನೊಂದು ಯಾವುದೋ ಬೇರೆ ಕಡೆ ಹೋಗ್ಬಿಟ್ಟು ಅಲ್ಲೇ ಒಂದು ಪಕ್ಕದಲ್ಲಿ ಹೋಗಿ ನಾವು ವಿಶ್ವನಾಥನಿಗೆ ಪೂಜೆ ಮಾಡುವಂಥ ಸಂದರ್ಭ ಇದೆ. ರಾಮನಿಗೂ ಕೂಡ ಅದೇ ಪರಿಸ್ಥಿತಿ ನಿನ್ನೆ ಮೊನ್ನೆ ತನಕ ಅಯೋಧ್ಯೆಯಲ್ಲಿತ್ತು. ಕೃಷ್ಣನ ಜನ್ಮಸ್ಥಾನವನ್ನು ನೀವು ಯಾರು ನೋಡಿರ್ತೀರ ಮಥುರಾದಲ್ಲಿ, ಎಷ್ಟು ಪುಟ್ಟ ಜಾಗದಲ್ಲಿ ಅದಿದೆ ಅನ್ನುವುದು ಗೊತ್ತಾಗುತ್ತೆ. ಇದು ಇಡೀ ಉತ್ತರ ಭಾರತದ ಪರಿಸ್ಥಿತಿ ಆಗ್ಬಿಟ್ಟಿತ್ತು. ಇಂಥ ಸಂದರ್ಭದಲ್ಲಿ ಆ ವಿದೇಶದಿಂದ ಬಂದಂತಹ ಮೊಘಲರ, ಆಂಗ್ಲರಲ್ಲ, ಮೊಘಲರು, ತುರ್ಕರು, ಪಠಾಣರು ಅವರ ಒಂದು ದಾಳಿಯನ್ನು ತಡೆದು ನಿಲ್ಲಿಸುವಂಥ ಕೆಲಸವನ್ನು ಓರಂಗಲ್ನ ಪ್ರತಾಪರುದ್ರದೇವ, ಓರಂಗಲ್ನ ರಾಜರು ಮಾಡಿದ್ರು, ಕಾಕತೀಯ ರಾಜರು ಮಾಡಿದ್ರು. Coming to the today's topic, ಇವತ್ತಿನ ಸಬ್ಜೆಕ್ಟ್ ಬಗ್ಗೆ ಹೇಳೋದಾದರೆ ಆ ಕೆಲಸವನ್ನು ಮಾಡಿದ್ರು. ಆದರೆ ಆಮೇಲೆ ಏನಾಯಿತು, ಈ ದೇವಗಿರಿಯ ರಾಜರನ್ನು ಬಳಸ್ಕೊಂಡು ಇನ್ನೊಂದು ಗುಂಪಿನ ರಾಜರ ಮೇಲೆ ಎತ್ಕಟ್ಟೋದು, ಅವರನ್ನು ಎತ್ಕಟ್ಟಿ ಇನ್ನೊಬ್ಬರ ಮೇಲೆ ವಿರುದ್ಧವಾಗಿ ನಿಲ್ಲಿಸೋದು, ಅಥವಾ ಇವರ ರಾಜಮನೆತನದ ಒಬ್ಬ ಮುಖ್ಯ ರಾಜಕುಮಾರನನ್ನು ರಾಜನ್ನು ತಗೊಂಡೋಗಿ ಡೆಲ್ಲಿಲಿ ಇಟ್ಬಿಡೋದು. ನೀನು ಸಹಾಯ ಮಾಡದೇ ಇದ್ರೆ ಅವನ ಕತೆ ಮುಗೀತು, ನಿಮ್ಮ ರಾಜಕುಮಾರನ ಕತೆ. ಈ ರೀತಿ ಟ್ಯಾಕ್ಟಿಕ್ಸ್ಗಳನ್ನೆಲ್ಲ ಅಲ್ಲಿದ್ದಂತಹ ದೆಹಲಿಯಿಂದ ಆಳಿದಂಥ ಸುಲ್ತಾನರು ಮಾಡಿದ್ರು. ಸುಲ್ತಾನ ಅನ್ನೋ ಪದ ತುಂಬ ಭಯ ಮತ್ತು ಭಯಮಿಶ್ರಿತ ಗೌರವವನ್ನು ಉಂಟು ಮಾಡುವ ಪದ ಆಗ್ಬಿಡ್ತು 13, 14ನೇ ಶತಮಾನದಲ್ಲಿ. ಆಗ ಅತ್ಯಂತ ಮೃದುವಾದಂಥ, ಏನು ಹೇಳ್ತೀರ, ಸೋಪ್ ಸ್ಟೋನ್ ಅಂತ ಇರುವಂಥ ಬಳಪದ ತುಂಬ ಮೃದುವಾದ ಕಲ್ಲಿನಲ್ಲಿ ಕೆತ್ತಿರುವಂಥ ನಮ್ಮ ಹೊಯ್ಸಳರ ಶಿಲ್ಪಕಲೆಯನ್ನು ಕೆತ್ತಿರುವ ಜಾಗ ಇದೆಯಲ್ಲ, ಇದರ ಒಂದು ಮೃದು ಮಾರ್ಧವವಾದ ಲಲಿತ ಕಲೆಗಳಿಗೆ ಹೆಸರಾದ ನಾಟ್ಯರಾಣಿ ಶಾಕುಂತಲೆ, ಶಾಂತಲೆ ಅಂತವ್ರನ್ನೆಲ್ಲ ಕೊಟ್ಟಿರುವಂಥ ಈ ನೆಲ, ಹಾಸನದ ನೆಲ, ಪಕ್ಕದ ದ್ವಾರ ಸಮುದ್ರ, ಆ ಕಡೆ ಇರುವಂಥ ವೇಲಾಪುರಿ ಅಥವಾ ಬೇಲೂರು, ಇಲ್ಲಿ ಒಬ್ಬ ಪುರುಷ ಸಿಂಹ ಎದ್ದು ನಿಂತ. ಅವನೇ ನಾವು ಇವತ್ತಿನ ಉಪನ್ಯಾಸ ಮಾಡೋದಕ್ಕೆ ಮೂಲ ಬೀಜ ಪುರುಷ. ಅವನು ಯಾರು ಅಂತ ಹೇಳಿದ್ರೆ ಮೂರನೇ ವೀರಬಲ್ಲಾಳ. ಸಾಮಾನ್ಯವಾಗಿ ಶಿವಾಜಿ ಬಗ್ಗೆ ನಾವು ಮಾತಾಡ್ತೀವಿ, ಕೃಷ್ಣದೇವರಾಯನ ಬಗ್ಗೆ ಮಾತನಾಡ್ತೀವಿ, ಗುರುಗೋವಿಂದ ಸಿಂಹ, ರಾಣಾ ಪ್ರತಾಪ್ ಸಿಂಹ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಎಲ್ಲರ ಬಗ್ಗೆ ನಮ್ಮದೇ ಊರಿನವರು, ನಮ್ಮದೇ ಪ್ರದೇಶದವರು ವೀರಬಲ್ಲಾಳ. ಯಾತಕ್ಕೆ ಅಂದರೆ ಒಂದು ಗುಂಪಿನ ಪಾಶ್ಚಾತ್ಯ ಚರಿತ್ರಕಾರರು ವೀರಬಲ್ಲಾಳನ್ನ ಹೇಡಿ, ರಣಹೇಡಿ, ಯುದ್ಧ ಮಾಡಲಿಲ್ಲ ಅಂತೆಲ್ಲ ತಪ್ಪುಗಳನ್ನು ಹೇಳೋದು. ಹಾಗೆ ಮಾಡಲಿಲ್ಲ. ಆ ಸಂದರ್ಭದಲ್ಲಿ ಏನು ಮಾಡ್ಬೋದಾಗಿತ್ತೋ ಆ ರೀತಿಯ ರಾಜಕೀಯ ನಡೆಗಳನ್ನು ಅವನು ಮಾಡ್ದ ವೀರಬಲ್ಲಾಳ. ಬಹಳ ಪರಾಕ್ರಮಿಯಾದಂಥ ರಾಜ. ಮುಂದೆ ಅವನ ಪ್ರಭಾವಕ್ಕೆ ಒಳಗಾಗಿದ್ದವರೇ ಹುಕ್ಕಬುಕ್ಕರು.
ಅದು ನಮಗೆ ವಿಜಯನಗರಕ್ಕೂ ವೀರಬಲ್ಲಾಳರಿಗೂ ಸಂಬಂಧ. ಅಂದರೆ ಹೊಯ್ಸಳ ಸಾಮ್ರಾಜ್ಯದ ಅವನತಿ ಆಯ್ತಲ್ಲ, ಆ ಅವನತಿಯ ಗರ್ಭದಿಂದಾನೇ ವಿಜಯನಗರ ಸಾಮ್ರಾಜ್ಯದ ಉದಯವಾಯಿತು. ಆ ಕಡೆ ಎಲ್ಲೋ ಸೂರ್ಯಾಸ್ತ ಆಗತ್ತೆ, ಇನ್ನೊಂದು ಕಡೆ ಸೂರ್ಯೋದಯ ಆಗತ್ತಲ್ವ, ಹಾಗೆ ಈ ಹಿಂದೂ ಚೈತನ್ಯ, ಸನಾತನ ಚೈತನ್ಯವು ಸಂಪೂರ್ಣವಾಗಿ ನಶಿಸಿ ಹೋಗಲಿಲ್ಲ. ಅವರ ಸಾಮಂತರು ಅಥವಾ ದಳಪತಿಗಳು ಅಂತ ಬೇರೆ ಬೇರೆ ಇತಿಹಾಸಕಾರರು ಬೇರೆ ಬೇರೆ ರೀತಿ ವಿಷಯಗಳನ್ನು ಹೇಳಿದ್ದಾರೆ ಹೊಕ್ಕಬುಕ್ಕರ ಬಗ್ಗೆ. ಆದರೆ ಅವರಿಗೆ ವೀರಬಲ್ಲಾಳ ಏನು ಕೆಲಸ ಮಾಡ್ತಾ ಇದ್ದ ಅನ್ನುವುದು ಗೊತ್ತಿತ್ತು. ಕೊನೆಗೆ ಯುದ್ಧದಲ್ಲಿ ವೀರಬಲ್ಲಾಳನನ್ನು ಸೆರೆ ಹಿಡಿದು ಬಹಳ ಅವನ ಶರೀರಕ್ಕೆ ಅವಮಾನಗಳನ್ನು ಮಾಡಿ, ಅವನ ರುಂಡವನ್ನು ಕತ್ತರಿಸಿ, ಅವನ ದೇಹವನ್ನೆಲ್ಲ ಚುಚ್ಚಿ ಅದನ್ನು ತೆಗೆದು ಅದಕ್ಕೆಲ್ಲ ಹುಲ್ಲಿನ ಬಣವೆಗಳನ್ನೆಲ್ಲ ಹಾಕಿ ಊರಿನಲ್ಲಿ ಮೆರವಣಿಗೆ ಮಾಡಿ ಅವನ ರುಂಡವನ್ನು ಹಿಂಗಡೆಯಿಂದ ಛೇದನ ಮಾಡಿ ರಂಧ್ರ ಮಾಡಿ ಊರಿನ ಬಚ್ಚಲು ನೀರು ಹೋಗುವ ಜಾಗದ ಇಡೀ ಊರಿನ ಕೊಚ್ಚೆ ಕೊಳಕು ಎಲ್ಲ ಹೋಗುವ ಜಾಗ ಈ ಮಹಾರಾಜನಾಗಿದ್ದ ಮೂರನೇ ವೀರಬಲ್ಲಾಳನ ಬಾಯಿಂದ ಹೋಗುವಂತೆ ಮಾಡಿ ಹಿಂದೂ ಜನಗಳ ಮನಸ್ಸಿನಲ್ಲಿ ಒಂದು ಭಯವನ್ನು ಉಂಟಿಸಿ, ಹುಷಾರ್, ಇನ್ಯಾರಾದರೂ ತಲೆ ಎತ್ತಿ ನಮ್ಮ ವಿರುದ್ಧ ಯುದ್ಧ ಮಾಡಿದ್ರೆ ಅನ್ನುವ ಕೆಲಸವನ್ನು ಉತ್ತರದಿಂದಂತ ಬಂದಂಥ ಒಂದು ಮೊಘಲರ ಸೈನ್ಯ ಮಾಡಿತು. ಆಗ ಒಂದಷ್ಟು ಕಾಲ ಏನಾಯಿತು ಅಂತ ಹೇಳಿದ್ರೆ, ಸ್ವಲ್ಪ ನಾವು ಕಥೆಯನ್ನು ನಮ್ಮ ಬೇಲೂರು ಅಥವಾ ಈ ಹಾಸನ ಜಿಲ್ಲೆಯಿಂದ ನಾವು ಸ್ವಲ್ಪ ಹೊಸಪೇಟೆ ಕಡೆಗೆ ತಗೊಂಡು ಹೋದರೆ ಅಲ್ಲಿ ತುಂಗಭದ್ರಾ ನದಿಯ ಉತ್ತರ ಭಾಗದಲ್ಲಿ ಮತ್ತು ತುಂಗಭದ್ರಾ ನದಿಯ ದಕ್ಷಿಣ ಭಾಗದಲ್ಲಿ ಸೇರಿಸುವಂಥದ್ದು ಆನೆಗೊಂದಿ. ಆನೆಗೊಂದಿಯ ಉತ್ತರದಲ್ಲಿ ಇವರ ಪ್ರಭಾವ ಜಾಸ್ತಿ ಇತ್ತು, ಈ ಆಕ್ರಮಣಕಾರಿಗಳ ಪ್ರಭಾವ ಜಾಸ್ತಿ ಇತ್ತು. ದಕ್ಷಿಣದಲ್ಲಿ ಅದನ್ನು ತಡೆಗಟ್ಟಬಹುದಾದ ಒಂದು ಪರಿಸ್ಥಿತಿ ಇರಬಹುದೇನೋ ಅಂತ ಒಬ್ಬ ಯುವಕ ಸನ್ಯಾಸಿಗೆ ಅನ್ನಿಸ್ತು, ಅಥವಾ ಒಬ್ಬ ಯುವಕನಿಗೆ ಅನ್ನಿಸ್ತು. ಸನ್ಯಾಸಿ ಅಂತ ಹೇಳೋಕ್ಕಾಗಲ್ಲ, ಒಬ್ಬ ಯುವಕನಿಗೆ ಅನ್ನಿಸ್ತು. ಸನ್ಯಾಸಿ ಅನ್ನೋದು ಸರಿಯಾದ ಮಾತಲ್ಲ. ಆ ಯುವಕ ಈಗಾಗಲೇ ಕಾಶಿಗೆ ಹೋಗಿ ಹಲವಾರು ವರ್ಷಗಳ ಕಾಲ ವೇದಾಂತದ ಮತ್ತು ಬೇರೆ ಬೇರೆ ವ್ಯಾಕರಣ, ಸಂಗೀತ, ಮೀಮಾಂಸೆ ಎಲ್ಲ ವಿಷಯಗಳನ್ನು ಕುರಿತು ಅಧ್ಯಯನವನ್ನು ಮಾಡಿಕೊಂಡು ಬಂದಿದ್ದರು. ಅವರೇನೇ ವಿದ್ಯಾರಣ್ಯರು. ಇದು ವಿದ್ಯಾರಣ್ಯರನ್ನು ಕುರಿತಂತೆ ನಾವು ನೋಡಬೇಕಾದಂಥ ಹಿನ್ನೆಲೆ ಯಾವುದು ಅಂತ ಹೇಳಿದ್ರೆ, ನಾವು ವಿಜಯನಗರ ಸಾಮ್ರಾಜ್ಯದ ಒಂದು ಉಗಮ, ವಿಜಯನಗರ ಸಾಮ್ರಾಜ್ಯದ ಉಗಮವನ್ನು ನಾವು ಅರ್ಥ ಮಾಡ್ಕೊಳ್ಬೇಕಾದ್ರೆ ಯಾವ ಹಿನ್ನೆಲೆಯಲ್ಲಿ ವಿಜಯನಗರ ಸಾಮ್ರಾಜ್ಯ ಉಗಮವಾಯಿತು. ಇಲ್ಲಾಂದರೆ ತುಂಬ ಜನ ಹೇಳ್ತಾರೆ ಇತಿಹಾಸಕಾರರು, 1336ರಲ್ಲಿ ವಿಜಯನಗರ ಶುರುವಾಯಿತು, ಪ್ರಾರಂಭವಾಯಿತು. ಹೇಗೆ ಶುರುವಾಯಿತು? ಒಂದು ಸಾಮ್ರಾಜ್ಯವನ್ನು ಸುಮ್ಮನೆ ಕಟ್ಟಕ್ಕಾಗತ್ತೆ, ಒಂದು ಮನೆಯೇ ಕಟ್ಟಕ್ಕಾಗಲ್ಲ ಸುಮ್ಮನೆ ಅಂಥದ್ದು ಸಾಮ್ರಾಜ್ಯ ಹೇಗೆ ಕಟ್ಟಕ್ಕಾಗತ್ತೆ? ಅದಕ್ಕೊಂದು ಹಿನ್ನೆಲೆ ಇರಬೇಕಾಗತ್ತೆ. ಅಂದರೆ ಯುದ್ಧ ಮಾಡುವಂಥ ಹಿನ್ನೆಲೆ ಇರೋ ಜನ ಬೇಕು, ಮತ್ತು ಇವನನ್ನು ಸೇನಾಪತಿ ಅಥವಾ ರಾಜ ಅಥವಾ ದಳಪತಿ ಅಂತ ಒಪ್ಕೊಳ್ಳುವಂಥ ಉಳಿದ ಸೋಲ್ಜರ್ಸ್ ಅವರಿರಬೇಕು, ಮತ್ತು ಸೈನ್ಯಕ್ಕೆ ಬೇಕಾದಂಥ ಸಾಮಾನು ಸರಂಜಾಮುಗಳು, ವೆಪನ್ಸ್ ಅಂತೀವಲ್ಲ, ಅದೆಲ್ಲವೂ ಕೂಡ ಬೇಕಾಗುತ್ತೆ, ತರಬೇತಿ ಬೇಕಾಗುತ್ತೆ. ಇದೆಲ್ಲಕ್ಕಿಂತ ಮುಖ್ಯವಾಗಿ ಎರಡು ಬೇಕಾಗುತ್ತೆ. ಒಂದು ಮನುಷ್ಯರು ಮಾಡುವಂಥ ಮನುಷ್ಯ ಪ್ರಯತ್ನ, ಸ್ಟ್ರಾಟಜಿ ಬೇಕು. ಎರಡನೇದು ದೈವದ ಅನುಗ್ರಹವನ್ನು ತಂದುಕೊಡಬಲ್ಲಂಥ ಒಂದು ಋಷಿ ಬಲ, ಋಷಿಯ ತಪಸ್ಸು ಬೇಕಾಗುತ್ತೆ. ಈ ಕೆಲಸವನ್ನೆಲ್ಲ ಮಾಡಿದವರು ವಿದ್ಯಾರಣ್ಯರು. ವಿದ್ಯಾರಣ್ಯರು ಅಂತ ಅವ್ರಿಗೆ ಅವಾಗ ಹೆಸರು ಇರಲಿಲ್ಲ, ಅವರು ಮಾಧವರು, ಮಾಧವ ಶರ್ಮಾ ಅಥವಾ ಮಾಧವ, ಮಾಧವ ಮತ್ತು ಸಾಯಣಾಚಾರ್ಯರು ಮತ್ತು ಮೂರು ಜನ ಅವರು ಅಣ್ಣ ತಮ್ಮಂದರು, ವೈದಿಕ ಬ್ರಾಹ್ಮಣ ಕುಟುಂಬದಲ್ಲಿ ಹುಟ್ಟಿದವರು. ಕೆಲವು ಇತಿಹಾಸಕಾರರು ಗಣೇಶ್ ಅವರು ಒಂದು ಸ್ವಲ್ಪ ಆಸೆ ತೋರಿಸ್ತಾರೆ ಈ ಪುಸ್ತಕದಲ್ಲಿ, ವಿದ್ಯಾರಣ್ಯರು ಹಾಸನದವರು ಇರ್ಬೋದು ಅಂತ ಹಿಂದೆ ಒಂದು ವಾದ ಇತ್ತಂತೆ. ಹಾಗೇನಲ್ಲ, ಅವರು ಒಟ್ಟಿನಲ್ಲಿ ಕರ್ನಾಟಕದ ದಕ್ಷಿಣ ಭಾಗದ ಒಂದು ಪ್ರದೇಶದಲ್ಲಿ ಇದ್ದವರು ಅಂತ. ನೋಡಿ, ಒಂದನ್ನು ಗಮನಿಸಿ, 19, 20ನೇ ಶತಮಾನದಲ್ಲಿ ಭಾರತದ ಚರಿತ್ರೆಯನ್ನು ಬರೆದಂಥ ಕ್ರೈಸ್ತ ಪಾದ್ರಿಗಳು ಮತ್ತು ಅವರನ್ನೇ ಅನುಸರಿಸಿ ಬರೆದಂಥ ಪಾಶ್ಚಾತ್ಯ ಇಂಗ್ಲೀಷ್ ಲೇಖಕರು ಮತ್ತು ಅವರನ್ನು ಅನುಸರಿಸಿ ಕನ್ನಡದಲ್ಲಿ ಹಿಂದಿಯಲ್ಲೆಲ್ಲ ಬರೆದಂಥ ನಮ್ಮ ಭಾರತೀಯ ಚರ್ಮದ ಮತ್ತು ವಿದೇಶಿ ಬುದ್ಧಿಯ ಏನು ಹೇಳೋಣ ನಾನು, ಇದು ದೇವಸ್ಥಾನ ಆದ್ದರಿಂದ ಶಬ್ದ ಎಲ್ಲ ಹೇಳಬಾರ್ದು, ಒಂದು ರೀತಿಯ ಅಜ್ಞಾನವನ್ನೇ ಪ್ರಸಾರ ಮಾಡುವಂಥ ಜನಗಳು ಬೇಕಾದಷ್ಟು ಇತಿಹಾಸ ಬರೆದ್ರು. ಇತಿಹಾಸವನ್ನೆಲ್ಲ ಬರೆದಿದ್ದು ಏನಪ್ಪ ಅಂದರೆ, ಒಂದು ಭಾರತೀಯರು ಬುದ್ಧಿವಂತರಲ್ಲ, ಅಕಸ್ಮಾತ್ ಬುದ್ಧಿವಂತರಾಗಿದ್ದರೆ ಅದು ಫಾರಿನ್ನಿಂದ ಬಂದಿದೆ ಅಂತ. ಭಾರತದಲ್ಲಿ ಆರ್ಕಿಟೆಕ್ಚರ್ ಚೆನ್ನಾಗಿಲ್ಲ, ತುಂಬ ಚೆನ್ನಾಗಿರುವಂಥ ಮಥುರಾ ಶಿಲ್ಪ ಇತ್ಯಾದಿ ಶಿಲ್ಪಗಳೆಲ್ಲ ಗ್ರೀಕರಿಂದ ಬಂದಿದೆ ಅಂತ. ಭಾರತದಲ್ಲಿ ಬುದ್ಧನ ಶಿಲ್ಪ ಚೆನ್ನಾಗಿಲ್ಲ, ಚೆನ್ನಾಗಿರೋದೆಲ್ಲ ಗಾಂಧಾರದ ಕಡೆಯಿಂದ ಬಂದಿರುವಂಥ ಶಿಲ್ಪ. ಈ ರೀತಿಯದನ್ನೇ ನಮಗೆ ಹೇಳ್ಕೊಂಡು ಬಂದರು. ಮುಂದಿನ ಕಾಲಘಟ್ಟಕ್ಕೆ ಬಂದಮೇಲೆ ಅವರು ತಾರಾಚಂದ್ ಅಂತ ಇತಿಹಾಸಕಾರರು ಬಂದರು. ತಾರಾಚಂದ್ ಅನ್ನೋ ಇತಿಹಾಸಕಾರ ಏನು ಹೇಳ್ತಾರೆ, ರಾಮಾನುಜಾಚಾರ್ಯರು ಹೇಳುವಂಥ ಭಕ್ತಿ ಏನೋ ತುಂಬ ಚೆನ್ನಾಗಿದೆ, ವಿಶಿಷ್ಟಾದ್ವೈತ ಭಕ್ತಿ ಎಲ್ಲಿಂದ ಬಂತು ಗೊತ್ತಾ ಈ ಭಕ್ತಿ ಅಂದರೆ, ಇದನ್ನು ಅವರು ಇಸ್ಲಾಮಿಂದ ಕಲಿತರು ಅಂತ ತಾರಾಚಂದ್ ಬರೀತಾರೆ. ಅಫಿಷಿಯಲ್ ಹಿಸ್ಟ್ರಿಲಿ ಬರೆದಿದ್ದಾರೆ ಅವರೆಲ್ಲ. ಇಂಥವ್ರು ಎಷ್ಟು ಜನ ಬೇಕು, ಈಶ್ವರಿ ಪ್ರಸಾದ್ ಅಂತ ಒಬ್ಬರು, ಆಮೇಲೆ ಇನ್ನೊಂದು ಗುಂಪಿನ ಭಗವಾನ್ ದಾಸ್ ಅಂತ ಅವರು ಪ್ರಸಿದ್ಧ ಸ್ವಾತಂತ್ರ್ಯ ಹೋರಾಟಗಾರರು. ಆದರೆ ಅಜ್ಞಾನ ಯಾರ ಮನೆ ಆಸ್ತಿನೂ ಅಲ್ವಲ್ಲ, ಯಾರಿಗೆ ಬೇಕಾದ್ರೂ ಅಜ್ಞಾನ ಬರ್ಬೋದಲ್ಲ, ಹಾಗೆ ಯಾರಿಗೆ ಬೇಕಾದ್ರೂ ಜ್ಞಾನವೂ ಬರ್ಬೋದಲ್ಲ. ಅವ್ರೇನು ಹೇಳ್ತಾರೆ ಅಂತ ಹೇಳಿದ್ರೆ, ಎಲ್ಲ ಧರ್ಮಗಳು ಒಂದನ್ನೇ ಹೇಳುತ್ತೆ. ಭಾರತೀಯ ಹಿಂದೂ ವೈದಿಕ ಅಥವಾ ಅವೈದಿಕವಾದ ಜೈನ ಬೌದ್ಧ ಈ ಕಾಂಟೆಕ್ಸ್ಟಲ್ಲಿ ನಾವು ಒಪ್ಕೋಬೋದು, ಆದರೆ ನಾವು ಅದನ್ನು ವಿದೇಶದಿಂದ ಬಂದಿರುವ ಕ್ರೈಸ್ತ ಇಸ್ಲಾಂ ಈ ಹಿನ್ನೆಲೆಯಲ್ಲಿ ಅವ್ರು ಹೇಳಿದ್ದು ನಾವು ಹೇಳಿದ್ದು ಒಂದೇ ಅಂತ ಹೇಳಿದ್ರೆ ಯಾಕೆ ಈ ರೀತಿಯ ಘಟನೆಗಳು ನಡೀತಾ ಇದೆ? ಸುತ್ತಮುತ್ತ ನೋಡುವಂಥ ಘಟನೆಗಳು ಅವತ್ತು ಇತ್ತು, ವಿದ್ಯಾರಣ್ಯರ ಕಾಲದಲ್ಲೂ ಇತ್ತು. ಅದು ಆ್ಯಕ್ಚುಲಿ ಬಹಳ ಮುಖ್ಯವಾಗಿ ಮಾಡೋ ಅಂತ ಹೇಳಿದ್ರೆ ಹಿಂದೂ ಗಂಡಸರ ಸಂಹಾರ, ಹಿಂದೂ ಹೆಣ್ಮಕ್ಳ ಮಾನಭಂಗ ಅಥವಾ ಅವರನ್ನು ಬಲಾತ್ಕಾರ ಮಾಡಿ ಅವರ ಮತಕ್ಕೆ ಸೇರಿಸ್ಕೊಳ್ಳೋದು, ಬೇರೆ ಬೇರೆ ರೀತಿಯಲ್ಲಿ ಅದನ್ನು ಅವರು ಮಾಡ್ತಾ ಇದ್ರು. ಇದು ಉತ್ತರ ಭಾರತವನ್ನೆಲ್ಲ ಸುತ್ತಾಡಿದ್ದಂತಹ ಈ ಮಾಧವ ಶರ್ಮರಿಗೆ ಗೊತ್ತಿತ್ತು.
ಅವರು ಮಧ್ಯ ಭಾರತವನ್ನು, ಉಜ್ಜಯಿನಿಯನ್ನು ನೋಡಿದರು. ದಕ್ಷಿಣಕ್ಕೆ ಬಂದು ಕಂಚಿ ಅಥವಾ ಇಲ್ಲಿ ಕಾಳಹಸ್ತಿ, ಶ್ರೀಶೈಲ ಮತ್ತು ಕನ್ಯಾಕುಮಾರಿ ತನಕವೂ ಕೂಡ ಅವರು ಭಾರತದ ಪರ್ಯಟನವನ್ನು ಮಾಡಿದರು. ಅಂದರೆ ಯಾವ ಕೆಲಸವನ್ನು ಅವರು ಇನ್ನೂ ಸನ್ಯಾಸಿಗಳಾಗಿಲ್ಲ. ನಾನು ಈ ಕಥೆ ಅಥವಾ ಈ ಸಂದರ್ಭ, ಈ ಉಪನ್ಯಾಸ ಸಂದರ್ಭದಲ್ಲಿ ವಿದ್ಯಾರಣ್ಯರಾಗಿಲ್ಲ, ಅವರು ಇನ್ನೂ ಮಾಧವರಾಗಿದ್ದಾರೆ, ಅಂದರೆ ಸನ್ಯಾಸವನ್ನು ಗ್ರಹಣ ಮಾಡಿಲ್ಲ. ಆದರೂ ಭಾರತ ಪರ್ಯಟನೆಯನ್ನು ಮಾಡಿದ್ರಿಂದ ಉಳಿದ ಅನೇಕ ವೇದಾಂತದ ಚಿಂತಕರು, ಲೇಖಕರಿಗೆ ಇಲ್ಲದೇ ಇರುವಂತಹ ಒಂದು ಅಡ್ವಾಂಟೇಜು ಅವರಿಗಿತ್ತು. ದೇಶ ಸುತ್ತಿ ನೋಡು, ಕೋಶ ಓದಿ ನೋಡುವಂತೆ ಕೋಶವನ್ನು ಓದ್ತಾ ಇದ್ರು, ದೇಶವನ್ನು ಅವರು ಸುತ್ತಿದ್ರಿಂದ ತುರುಷ್ಕರಿಂದ ಆಗ್ತಿರುವಂತಹ ಈ ವೈದಿಕ ಮತದ ಹ್ರಾಸ, ವೈದಿಕ ಮತದ ಮೇಲೆ ಉಂಟಾಗುತ್ತಿರುವ ಆಘಾತ ಮತ್ತು ವೈದಿಕರು ಬೆಳಗ್ಗೆ ದಿನ ಬೆಳಗ್ಗೆ ಆದರೆ ವಿಷ್ಣು ದೊಡ್ಡವನ, ಶಿವ ದೊಡ್ಡವನ, ಸಾಕಾರ ದೊಡ್ಡದ, ನಿರಾಕಾರ ದೊಡ್ಡದ ಅಂತ ವಾದಗಳನ್ನು ಮಾಡಿದ್ದೇ ಮಾಡಿದ್ದು, ಗ್ರಂಥಗಳನ್ನು ಬರೆದಿದ್ದೇ ಬರೆದಿದ್ದು, ಪರಸ್ಪರ ದೂಷಣೆಗಳನ್ನು, ಆರೋಪಗಳನ್ನು ಮಾಡಿ ತಮ್ಮ ತಮ್ಮಲ್ಲೇ ಅವರು ಬೌದ್ಧಿಕವಾಗಿ ವೈಚಾರಿಕವಾಗಿ ಕಿತ್ತಾಡ್ತಿದ್ರು. ಯಾವುದಾದ್ರೂ ಏನಂತೆ, ಅದರಿಂದ ಪರಮಾತ್ಮನ ಸಾಕ್ಷಾತ್ಕಾರ ಆದ್ರಾಯಿತು ಅನ್ನುವ ಸಮನ್ವಯ ಬುದ್ಧಿಯನ್ನು ತಂದುಕೊಡುವಂಥ ಒಂದು ಆಚಾರ್ಯ ವ್ಯಕ್ತಿತ್ವ ಅವತ್ತಿನ ಸಂದರ್ಭದಲ್ಲಿ ನಮ್ಮ ದೇಶದಲ್ಲಿ ಇರಲಿಲ್ಲ. ಪ್ರತಿಯೊಬ್ಬರು ತಮ್ಮ ತಮ್ಮ ಮತಗಳನ್ನೇ ಪ್ರತಿಷ್ಠಾಪನೆ ಮಾಡುವುದಕ್ಕೆ ಅವರು ಮುಂದಾಗ್ತಾ ಇದ್ರು, ಹಠಮಾರಿತನವನ್ನು ತೋರಿಸ್ತಾ ಇದ್ರು. ಅಂದರೆ ಫಿಲಾಸಫರ್ಸು ಹಿಂದೂ ಸಮಾಜದ ರಕ್ಷಣೆಗೆ ಬರ್ತಾ ಇರಲಿಲ್ಲ ಅವತ್ತು. ಉತ್ತರ ಭಾರತದ ಕ್ಷತ್ರಿಯರು ಒಂದಷ್ಟು ಹೋರಾಟಗಳನ್ನು ಮಾಡ್ತಿದ್ರು, ಇಲ್ಲ ಅಂತ ನಾನು ಹೇಳಲ್ಲ. ಉದಾಹರಣೆಗೆ ಅಸ್ಸಾಮಿನ ಅಹೋಮ್ ಕ್ಷತ್ರಿಯರು 1000 ವರ್ಷಗಳ ಕಾಲ ಇಸ್ಲಾಮನ್ನು ಅವರು ಅಸ್ಸಾಂ ಒಳಗಡೆ ಬಿಟ್ಕೊಳ್ಳಿಲ್ಲ. ಅವರು ಭಾರತದಾದ್ಯಂತ ಚಿತ್ತೋಡದಿಂದ ಹಿಡಿದು ಅದು ಬಂಗಾಳದ ತನಕ, ನವದ್ವೀಪದ ತನಕ ಇಸ್ಲಾಂ ಬಂದಾಗ ಕೂಡ, ಕಶ್ಯಪರ ನಾಡಾದ ಕಾಶ್ಮೀರದಿಂದ ಹಿಡಿದು ಅದು ಉಜ್ಜಯಿನಿ ತನಕ ಬಂದಾಗ ಕೂಡ ಅದಕ್ಕೆ ಆಸ್ಪದವನ್ನು ಅಹೋಮಿನ ರಾಜರು ಕೊಡಲಿಲ್ಲ, ಹಿಂದೂ ರಾಜರು ಕೊಡಲಿಲ್ಲ. ಅದು ಒಂದು ಅಪವಾದದ ಕಥೆ. ಆದರೆ ಮೇಯ್ನ್ ಏನಾಯಿತು ಅಂದರೆ, ನಮ್ಮ ಎಲ್ಲ ವಿದ್ಯಾಕೇಂದ್ರಗಳು, ನಲಂದ ಇರ್ಬೋದು, ತಕ್ಷಶಿಲಾ, ವಿಕ್ರಮಶಿಲಾ, ಅಲ್ಲಿ ವೈದಿಕ ವಿದ್ಯೆ, ಬೌದ್ಧ ವಿದ್ಯೆ ಎಲ್ಲವನ್ನೂ ಹೇಳ್ಕೊಡ್ತಾ ಇದ್ರು. ಅವೆಲ್ಲವೂ ಕೂಡ ನಾಶ ಆಗೋಗ್ಬಿಟ್ಟಿತ್ತು. ಹೀಗೆ ವಿದ್ಯಾನಾಶ, ದೇವಾಲಯಗಳ ನಾಶ, ನಮ್ಮ ಜ್ಞಾನ ಭಂಡಾರಗಳ ಮೇಲೆ ಅಟ್ಯಾಕ್ ಮಾಡಿರುವಂಥದ್ದು, ನಮ್ಮ ಸ್ತ್ರೀಯರ ಒಂದು ಅಪಹರಣ ಮತ್ತು ಬಹಳ ದೊಡ್ಡ ಸಂಖ್ಯೆಯಲ್ಲಿ ನಮ್ಮ ಶತ್ರು, ನಮ್ಮ ಹಿಂದೂ ಸೈನಿಕರು ಅವರ ಒಂದು ಮಾರಣ ಹೋಮ, ಇವೆಲ್ಲವೂ ನಡೆದು ಸಮಾಜ ಭಯದ ವಾತಾವರಣದಲ್ಲಿತ್ತು. ಈ ಭಯದ ವಾತಾವರಣದಲ್ಲಿರುವಂಥ ಸಮಾಜವನ್ನು ಗಮನಿಸಿದ್ದವರು ಈ ಮಾಧವರು, ಮಾಧವ ಶರ್ಮ. ಅವರು ಹೀಗೆ ಸಂಚಾರ ಮಾಡ್ತಾ ಬಂದಾಗ ಕೆಲವು ಸರ್ತಿ ಇಂಡಿವಿಜುವಲ್ ಆಗಿ ಈ ರೀತಿ ನಡೆಯುವಂಥ ಅನ್ಯಾಯಗಳನ್ನು, ಅಂದರೆ ಹೆಣ್ಮಕ್ಳನ್ನ ಅಪಹರಣ ಮಾಡ್ಕೊಂಡು ಹೋಗೋದು ಯಾರೋ ಒಬ್ಬ ಸವಾರ, ಅದನ್ನು ಅವರು ತಡೆದು ಯುದ್ಧ ಮಾಡಿ ಅವ್ರನ್ನ ಹಿಮ್ಮೆಟ್ಟಿಸಿದ್ದು ಅದು ಶೃಂಗೇರಿಯಲ್ಲಿದ್ದಂಥ ವಿದ್ಯಾತೀರ್ಥ ಸ್ವಾಮಿಗಳಿಗೆ ಗಮನಕ್ಕೆ ಬಂದಿತ್ತು. 11ನೇ ಗುರುಗಳು ಅವ್ರ ಗಮನಕ್ಕೆ ಬಂದಿತ್ತು. ಒಂದಾನೊಂದು ಸಂದರ್ಭದಲ್ಲಿ ಅವರಿಬ್ಬರ ನಡುವೆ ಭೇಟಿಯಾದಾಗ, ಅಯ್ಯ ನೀನು ಹಿಂದೂ ಧರ್ಮದ ಸನಾತನ ಧರ್ಮದ ರಕ್ಷಣೆಗೋಸ್ಕರವೇ ನೀವು ಸಹೋದರರು ನಿಮ್ಮ ಜೀವನವನ್ನು ಮುಡಿಪಾಗಿಡಬೇಕು ಅನ್ನುವ ಒಂದು ಪ್ರೀತಿಪೂರ್ವಕವಾದ ಅಪ್ಪಣೆಯನ್ನು ಗುರುಗಳು ಕೊಟ್ಟರು. ಅಂದರೆ ಗುರುಗಳು ಕೂಡ ಶೃಂಗೇರಿಯ, ಇವತ್ತೇ ಶೃಂಗೇರಿ ಅಥವಾ ಸ್ವಲ್ಪ ವರ್ಷಗಳ ಮುಂಚೆನೇ ಶೃಂಗೇರಿಗೆ ಕೊಪ್ಪಕ್ಕೆ ಹೋಗೋದು ಹೇಗಿತ್ತು, ರಸ್ತೆ ಹೇಗೆ, ಮಳೆ ಎಲ್ಲ ಎಲ್ಲರಿಗೂ ನಾನು ಬಾಲ್ಯಕಾಲದಲ್ಲೇ ನೋಡಿರೋದು. ಒಂದು ಗಾದೆ ಮಾತೇ ಇತ್ತಲ್ಲ, ತಪ್ಪು ಮಾಡಿದವ್ರನ್ನ ಕೊಪ್ಪಕ್ಕೆ ಹಾಕು ಅಂತ. ಆ ರೀತಿಯದು ಸೊಳ್ಳೆಗಳು ಕಾಟ ಅಂದರೆ ಮಲೆನಾಡಿನ ಒಂದು ಪರಿಸ್ಥಿತಿ ಹೇಗಿತ್ತು ಅಂತ. ಆದರೆ ಅಲ್ಲಿದ್ದರೂ ಕೂಡ ಅವರ ತಪೋಬಲದಿಂದ ಮತ್ತು ಅವ್ರಿಗಿದ್ದಂತಹ ಶಿಷ್ಯರು ಹೇಳ್ತಿದ್ದಂತಹ ವಿಷಯಗಳ ಆಧಾರದ ಮೇಲೆ ವಿದ್ಯಾತೀರ್ಥ ಸ್ವಾಮಿಗಳಿಗೆ ಜಗತ್ತಿನಾದ್ಯಂತ ಏನು ನಡೀತಾ ಇತ್ತು ಅನ್ನೋದು ಗೊತ್ತಿತ್ತು. ಇದು ಬಹಳ ಮುಖ್ಯ ಇದೆ. ಇವರು ಜಗದ್ಗುರು ಅಂತ ಆಗಬೇಕಾದ್ರೆ ಅವ್ರಿಗೆ ಜಗತ್ತಿನಲ್ಲಿ ಏನಾಗ್ತಾ ಇದೆ ಅನ್ನೋ ಚೆನ್ನಾಗಿರುವ ಪರಿಚಯ ಇರುತ್ತೆ. ಆದರೆ ಅವರೇ ಆ್ಯಕ್ಟ್ ಮಾಡಬೇಕು ಅಂತಿಲ್ಲ, ಅವರೇ ಕೆಲಸ ಮಾಡಬೇಕು ಅಂತಿಲ್ಲ, ಬೇರೆ ಇವರ ಮೂಲಕ ಕೂಡ ಅವರು ಮಾಡಿಸ್ಬೋದು. ಇಲ್ಲಿ ವಿದ್ಯಾರಣ್ಯರ ಪಾತ್ರ ಮತ್ತು ವಿದ್ಯಾರಣ್ಯರ ಜೊತೆಯಲ್ಲಿರ್ತಕ್ಕಂಥ ಉಳಿದವರ ಪಾತ್ರಗಳು ನಮಗೆ ತುಂಬ ಚೆನ್ನಾಗಿ ಈ ಸಂದರ್ಭದಲ್ಲಿ ಗೊತ್ತಾಗುತ್ತೆ. ಅವಾಗಲೇ ನಿಮಗೆ ಹೇಳಿದಂಥ ವಿಷಯವನ್ನೇ ಇನ್ನೊಂದಷ್ಟು ವಿಶದವಾಗಿ ಹೇಳೋದಾದರೆ, ವಿದ್ಯಾರಣ್ಯರು ಅವರು ತಮ್ಮ ಸಾಯಣಾಚಾರ್ಯರು ವಿಶೇಷವಾಗಿ ಇದಕ್ಕೆ ತುಂಬ ತಯಾರಿಯನ್ನು ಮಾಡಿದರು. ನೀವು ಕೆಲವು ಏನು ಹೇಳ್ಬೋದು ಅಂದರೆ, ಮಿಲಿಟ್ರಿಗೆ ಸಂಬಂಧಪಟ್ಟ ಸಿನಿಮಾಗಳನ್ನು ನೋಡಿದ್ರೆ ಯಾವುದಾದ್ರೂ ಒಂದು ದೊಡ್ಡ ದಾಳಿಯನ್ನು ಮಾಡಬೇಕಾದ್ರೆ ಸೈನ್ಯದ ಅಧಿಕಾರಿಗಳು, ರಕ್ಷಣಾ ಮಂತ್ರಿಗಳು, ಪ್ರಧಾನಮಂತ್ರಿಗಳ ತನಕ ಬಹಳ ದೊಡ್ಡ ರೀತಿಯಲ್ಲಿ ಒಂದು ಮೀಟಿಂಗು, ಚರ್ಚೆಗಳು ಬಹಳ ಯಾರಿಗೂ ಗೊತ್ತಾಗದಂತೆ ಗುಪ್ತವಾಗಿ ಇಟ್ಟು ಆಮೇಲೆ ಅದನ್ನು ಒಂದೇ ಸತಿ ಶತ್ರುಗಳ ಮೇಲೆ ಅವರು ಹಾರಿ ಬೀಳ್ತಾರಲ್ಲ, ಆ ರೀತಿ ನಾನಾ ಮುಖಗಳಲ್ಲಿ, ದಯವಿಟ್ಟು ಈ ಮಾತನ್ನು ಗಮನಿಸಿ, ಇದೇ ಇವತ್ತಿನ ಭಾಷಣದ ಮುಖ್ಯ ಹೂರಣ ಈಗ ಹೇಳ್ತಿರೋ ಕೆಲವು ಮಾತುಗಳು. ಇಂಪಾರ್ಟೆಂಟ್ ಪಾಯಿಂಟ್ ಏನಂದರೆ, ಹಿಂದೂ ಧರ್ಮದ ರಕ್ಷಣೆ ಮಾಡಬೇಕು, ಅದಕ್ಕೆ ಒಂದಷ್ಟು ಕಡೆ ಶಿವಾಲಯಗಳು, ಒಂದಷ್ಟು ಕಡೆ ವಿಷ್ಣುವಿನ ಆಲಯಗಳನ್ನು ಕಟ್ಟಿಸ್ಬಿಟ್ರೆ ಮುಗೀತು, ಅಥವಾ ಒಂದಷ್ಟು ಕಡೆಗಳಲ್ಲಿ ಹೋಮಗಳನ್ನು ಹವನಗಳನ್ನೆಲ್ಲ ಮಾಡಿಸ್ಬಿಟ್ರೆ ಮುಗೀತು. ಈ ರೀತಿ ಅಲ್ಪತೃಪ್ತರಾಗುವ ಬುದ್ಧಿ ವಿದ್ಯಾತೀರ್ಥ ಮಹಾಸ್ವಾಮಿಗಳಿಗಾಗಲಿ, ಮುಂದೆ ಸ್ವಾಮಿಗಳಾಗಬೇಕಾಗಿರುವ ಮಾಧವರಿಗಾಗಲಿ, ಅವರ ತಮ್ಮ ಸಾಯಣರಿಗಾಗಲಿ ಯಾರಿಗೂ ಕೂಡ ಇರಲಿಲ್ಲ. ಅವ್ರಿಗೇನು ಅಂತ ಹೇಳಿದ್ರೆ, ಒಂದು ಪೆಟ್ಟು ಕೊಟ್ಟರೆ ಇನ್ನೊಂದು 300-400 ವರ್ಷ ಯಾರೂ ದಕ್ಷಿಣ ಭಾರತದ ಕಡೆ ತಲೆ ಎತ್ತಿ ನೋಡಬಾರ್ದು, ಹಾಗೊಂದು ಸಾಮ್ರಾಜ್ಯ ಕಟ್ಟಕ್ಕಾಗತ್ತಾ? ಆ ರೀತಿ ಒಂದು ಸಂಘಟನೆಯನ್ನು ಮಾಡೋಕ್ಕಾಗತ್ತಾ? ಸೊಸೈಟಿಯನ್ನು ಆರ್ಗನೈಸ್ ಮಾಡೋಕ್ಕಾಗತ್ತಾ? ಯಾವ ಕೆಲಸವನ್ನು ಮುಂದೆ ವಿವೇಕಾನಂದರು ಇತ್ಯಾದಿಯವರು 20ನೇ ಶತಮಾನದಲ್ಲಿ ಯೋಚನೆ ಮಾಡಿದ್ರು, ಆ ರೀತಿ ಮಾತನ್ನು ನೀವು ಇಟ್ಕೊಂಡು ನನ್ನ ಮಾತನ್ನು ಗಮನಿಸಿ. ಅಂದರೆ ನಾನು ತಡೆಗೋಡೆಯನ್ನು ಕಟ್ತಾ ಇರೋದು ಯಾವುದೋ ಒಂದು ಸಣ್ಣ ಕೆರೆ ಉಕ್ಕು ಬಂದಿರೋ, ಕೋಡಿ ಹೊಡೆದಿರೋ ಕೆರೆಗಲ್ಲ, ಒಂದು ಪ್ರವಾಹದ ರೂಪದಲ್ಲಿ ನುಗ್ಗಿ ಬರುತ್ತಿರುವ ಇಸ್ಲಾಮಿನ ದಾಳಿಗೆ ಕಂಡವ್ರನ್ನ ಅವರು ಮುಗಿಸ್ಬಿಡ್ತಾ ಇದ್ದಾರೆ. ವಿಶೇಷವಾಗಿ ಇಸ್ಲಾಂನಲ್ಲಿದ್ದಂಥ ಸೂಚನೆ ಏನಂದರೆ ಬ್ರಾಹ್ಮಣರನ್ನು ಬಲಿ ಹಾಕಿ ಅಂತ. ಇದು ಹೇಳಲೇಬೇಕಾದ ಮಾತು ಶಂಕರ ಮಠದಲ್ಲಿ. ಯಾಕೆ ಅಂದರೆ ಒಂದು ಊರಿನಲ್ಲಿ ಏನೇ ಅವ್ಯವಸ್ಥೆ ಇದ್ರೂ ಈ ಒಬ್ಬ ಸರಿಯಾದ ರೀತಿ ವೈದಿಕ ಮಾರ್ಗವನ್ನು ಬಲ್ಲವನಾಗಿದ್ದರೆ ಅವನು ಹೇಳೋ ಸಮಯಕ್ಕೆ ಹೇಳ್ತಾನೆ, ಪೂಜೆ ಪುರಸ್ಕಾರಗಳನ್ನು ಮಾಡ್ತಾನೆ. ಬೇರೆ ಸಮುದಾಯದ ಜನಗಳು ಯಾರೂ ಇದನ್ನು ತಪ್ಪಾಗಿ ತಿಳ್ಕೊಳ್ಳೋ ಅವಶ್ಯಕತೆ ಇಲ್ಲ. ಸತ್ಯವನ್ನು ಹೇಳಬೇಕಾದ್ರೆ ಮುಚ್ಚಿಡೋಕ್ಕೆ ಸಾಧ್ಯವೇ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಇವನು ಮಾಡಿದ್ರೆ ಊರ್ನವ್ರೇನೋ ಐನೂರು ಮಾಡ್ತಿದ್ರೆ ನಾವು ಮಾಡಬೇಕು ಅಂತಾಗುತ್ತೆ, ಬುದ್ಧಿಯವ್ರು ಮಾಡ್ತಿದ್ರೆ ನಾವು ಮಾಡಬೇಕು ಅಂತಾಗುತ್ತೆ. ಆ ರೀತಿ ಮೇಲ್ಪಂಕ್ತಿ ಆಗ್ತಾನೆ. ಮತ್ತು ಉಳಿದವರೆಲ್ಲ ಲೌಕಿಕ ಜೀವನವನ್ನು ನಡೆಸಬೇಕಾದ್ರೆ ವ್ಯಾಪಾರ ಇರ್ಬೋದು ಅಥವಾ ಮತ್ತೊಂದು ರೀತಿ ಆಫೀಸಿನ ಕೆಲಸಗಳಿರ್ಬೋದು, ಧನಾರ್ಜನೆ ಮಾಡ್ತಾರೆ. ಇವನಿಗೆ ಬಡತನವೇ ಇವನಿಗೆ ಪ್ರಿಯ, ಬೇಕೇ ಆಗಿಲ್ಲ, ಜ್ಞಾನವನ್ನು ಮಾತ್ರ ಬಿಡೋದಿಲ್ಲ. ಈ ರೀತಿಯ ಜನ ಇದಾರಲ್ಲ, ಇವರು ಮತ್ತೆ ಮತ್ತೆ ಹಿಂದೂಗಳನ್ನು ಎತ್ಕಟ್ತಾರೆ, ಮತ್ತೆ ಮತ್ತೆ ತಲೆ ಕೆಡಿಸಿ ಹಿಂದೂಗಳಲ್ಲಿ ಶೌರ್ಯ ಪರಾಕ್ರಮಗಳನ್ನು ತುಂಬಿ ನಮ್ಮ ಮೇಲೆ ಸೈನ್ಯವನ್ನು ತರ್ತಾರೆ. ದೇವಸ್ಥಾನ ಬಿದ್ದು ಹೋದರೆ ಇನ್ನೊಂದು ದೇವಸ್ಥಾನ ಕಟ್ತಾರೆ, ಒಂದು ಪುಸ್ತಕ ಸುಟ್ಟರೆ ಇನ್ನೊಂದು ಗ್ರಂಥ ಬರೀತಾರೆ, ಅಥವಾ ಎಲ್ಲೋ ಅದನ್ನು ಹಸ್ತಪ್ರತಿಯನ್ನು ಲಿಪಿ ಮಾಡಿ ಇಟ್ಕೊಂಡಿರ್ತಾರೆ. ಇವರನ್ನು ಮುಗಿಸ್ಬೇಕು. ಇವರನ್ನು ಮುಗಿಸುವುದನ್ನೇ ಯಾರು ಪಣತೊಟ್ಟು ಸಾವಿರ ಸಾವಿರ ಸಂಖ್ಯೆಯಲ್ಲಿ ಬ್ರಾಹ್ಮಣರನ್ನು ನಾಶ ಮಾಡ್ತಿದ್ರೋ ಅವರಿಗೆ ಇಸ್ಲಾಂನಲ್ಲಿ ಒಂದು ಹೆಸರು ಕೊಟ್ಟರು, ಗಾಜಿ ಅಂತ ಕೊಟ್ಟರು. ಗಾಜಿಯಾಬಾದ್ ಅಂತಲೇ ಒಂದು ಊರಿದೆ ಉತ್ತರ ಪ್ರದೇಶದಲ್ಲಿ, ಗಾಜಿ ಅಂತ ಕೊಟ್ಟರು. ಅರುಣ್ ಶೌರಿ ಬರೀತಾರೆ, ಅನೇಕ ಕಡೆಗಳಲ್ಲಿ ಬ್ರಾಹ್ಮಣರ ಜನಿವಾರವನ್ನು, ಯಜ್ಞೋಪವೀತವನ್ನು ಕೊಂದು, ಅವರನ್ನು ಕೊಂದು, ಬ್ರಾಹ್ಮಣ ವಟು ಅಥವಾ ಗೃಹಸ್ಥರನ್ನು ಕೊಂದು ಅದನ್ನು ಮಾರ್ಕೆಟ್ನಲ್ಲಿ, ಮಾರುಕಟ್ಟೆಯಲ್ಲಿ, ಆ ಊರಿನ ಮಾರುಕಟ್ಟೆಯಲ್ಲಿ ತಕ್ಕಡಿಯಲ್ಲಿ ಅದನ್ನಿಟ್ಟು ಈ ಕಡೆ ತಕ್ಕಡಿ ಬಟ್ಟಿಟ್ಟು ಎಷ್ಟು ಅಂತ ತೂಗ್ತಾ ಇದ್ರು ಅಂತ. ಹಿಂದೂ ಧರ್ಮದ ರಕ್ಷಣೆಯಲ್ಲಿ ಎಲ್ಲ ಸಮುದಾಯಗಳ ಪಾತ್ರ ಇದೆ, ಬ್ರಾಹ್ಮಣರ ಪಾತ್ರ ಬಹಳ ಮಹತ್ವದ್ದು. ಇದನ್ನು ಇತಿಹಾಸಕಾರರು ಹೇಳೋದು. ಹೇಗೆ ಅಂದರೆ, ಇವರು ಯುದ್ಧ ಮಾಡಿದ್ರೋ ಬಿಟ್ಟರೋ, ಆದರೆ ಮಾಡುವವರಿಗೆ ಸ್ಫೂರ್ತಿಯನ್ನು ಕೊಡುವ, ಮಾರ್ಗದರ್ಶನವನ್ನು ಕೊಡುವ ಕೆಲಸವನ್ನು ಸತತವಾಗಿ ಮಾಡಿದ್ರು. ಎರಡನೇದು, ಶಾಸ್ತ್ರಗಳನ್ನು ಉಳಿಸ್ಕೊಂಡು ಬಂದರು. ವೈದಿಕ ಮಾರ್ಗಕ್ಕೆ ಸಂಬಂಧಪಟ್ಟಂಥ ಜ್ಯೋತಿಷ್ಯ ಇರ್ಬೋದು, ಆಗಮ ಇರ್ಬೋದು, ಯಜ್ಞ ಇರ್ಬೋದು, ಆಯುರ್ವೇದ ಇರ್ಬೋದು, ಇದೆಲ್ಲ ನಾನು ಇವಾಗ ಹೇಳಿ ತೋರಿಸ್ತೀನಿ ತಮ್ಮ ಮುಂದೆ ಸ್ವಲ್ಪ ಹೊತ್ತಲ್ಲಿ. ಅದನ್ನೆಲ್ಲವನ್ನೂ ಅವ್ರು ಮಾಡಿದರು. ಈ ಹಿನ್ನೆಲೆ ವಿದ್ಯಾರಣ್ಯರಿಗೆ ನಾನು ಹೇಳ್ತಾ ಇದ್ದೀನಿ ಅಷ್ಟೇ, ಮಾಧವರಿಗೆ ಮತ್ತು ಸಾಯಣಾಚಾರ್ಯರಿಗಿತ್ತು. ಹೀಗಾಗ್ಬಿಟ್ಟು ಅವರು ಈ ಧರ್ಮವನ್ನು, ಸಮಾಜವನ್ನು ರಕ್ಷಣೆ ಮಾಡಬೇಕಾದ್ರೆ ಮೊದಲು ಒಂದು 10 ವರ್ಷ ಧರ್ಮ ರಕ್ಷಣೆ ಮಾಡ್ತೀನಿ, ಆಮೇಲೆ ಒಂದು 10 ವರ್ಷ ಆದಮೇಲೆ ಸಮಾಜ ರಕ್ಷಣೆ ಮಾಡ್ತೀನಿ, ಹೀಗೆ ಮಾಡೋಕ್ಕಾಗಲ್ಲ. It's a ಟೂ ಥ್ರೆಡ್ ಆಪರೇಷನ್, ಎರಡು ಒಟ್ಟಿಗೆ ಆಪರೇಷನ್ ಮಾಡಬೇಕು, ಎರಡು ಒಟ್ಟಿಗೆ ಕೆಲಸ ಮಾಡಬೇಕಿದು. ಹಾಗೆ ಎರಡು ಗಾಲಿಗಳು ಅಥವಾ ಎರಡು ಬಂಡಿಗಳು ಹೋದರೆ ಮಾತ್ರ ಒಂದು ವೆಹಿಕಲ್ಲು ಗಾಡಿ ಮುಂದೆ ಹೋಗೋಕ್ಕಾಗುತ್ತೋ ಆ ರೀತಿ ಎಲ್ಲಿ ಒಟ್ಟೊಟ್ಟಿಗೆ ತಗೊಂಡು ಹೋಗಬೇಕು. ಲೌಕಿಕವಾದ ರೀತಿಯಲ್ಲೂ ಸಮಾಜಕ್ಕೆ ಶಕ್ತಿ ಬರಬೇಕು, ಆಧ್ಯಾತ್ಮಿಕವಾದ ಶಾಸ್ತ್ರದ ರೀತಿಯಲ್ಲೂ ಬರಬೇಕು ಅಂತ ಹೇಳಿ ಅವರು ಈಗಾಗಲೇ ಇವಾಗ ಇದುವರೆಗಿನ ವಿಷಯದಲ್ಲಿ ಯಾರಿಗೂ ಭಿನ್ನಾಭಿಪ್ರಾಯ ಇಲ್ಲ. ಮುಂದೆ ಹೇಳುವ ಕೆಲವು ವಿಷಯದಲ್ಲಿ ಇತಿಹಾಸಕಾರರಿಗೆ ಭಿನ್ನಾಭಿಪ್ರಾಯ ಇದೆ. ಅದನ್ನು ನಾನು ತಮ್ಮ ಮುಂದೆ ಹೇಳ್ತೀನಿ.